ಇದು ಚೀನಾಬ್ ನದಿ. ಇದು ನಮ್ಮ ನದಿಗಳ ಶಾಂತ ದೃಶ್ಯ. ಡ್ಯಾಮ್ಗಳ ಗೇಟ್ ತೆರೆದಿದ್ದು ನೀರು ಪಾಕ್ವರೆಗೆ ಹರಿದು ಹೋಗುತ್ತಿತ್ತು. ಕೃಷಿಗೆ ನೀರಿನ ಪೂರೈಕೆ, ಜನರ ಕುಡಿಯುವ ನೀರು ಎಲ್ಲವೂ ಸಹಜವಾಗಿತ್ತು. ಆದರೆ ಈಗ ಡ್ಯಾಮ್ಗಳ ಗೇಟ್ ಕ್ಲೋಸ್, ಬಂದ್ ಆಯ್ತು ನೀರಿನ ನದಿಯ ಹರಿವು. ಭಾರತ ತನ್ನ ಹಕ್ಕಿನ ನೀರನ್ನು ಪಾಕ್ಗೆ ತಡೆದಿದೆ. ಪಾಕ್ಗೆ ಈಗ ಹೆಜ್ಜೆ ಹೆಜ್ಜೆಗೂ ಶಾಕ್. ನದಿಯ ಹರಿವು ಇಲ್ಲದಿದ್ದರೆ ಹೇಗೆ? ಪಾಕಿಸ್ತಾನದ ಕೃಷಿ ಭೂಮಿಗಳು ಬತ್ತಲಾರಂಭಿಸಿವೆ. ಜನರು ಕುಡಿಯುವ ನೀರಿಗೂ ಪರದಾಡುತ್ತಿದ್ದಾರೆ. ಪಾಪಿಗಳಿಗೆ ಜಲಕ್ಷಾಮದ ಭೀತಿ ಶುರುವಾಗಿದೆ. ಇದು ಕೇವಲ ನೀರಿನ ಪ್ರಶ್ನೆ ಅಲ್ಲ, ಇದು ಜಲಯುದ್ಧದ ಪ್ರಾರಂಭ. ಭಾರತ ಇಂಡಸ್ ಜಲ ಒಪ್ಪಂದದ ಅಡಿಯಲ್ಲಿ ತನ್ನ ಹಕ್ಕಿನ ನೀರನ್ನು ಬಳಸಿಕೊಳ್ಳುತ್ತಾ ಪಾಕ್ಗೆ ಕಠಿಣ ಸಂದೇಶ ನೀಡಿದೆ. ಪಾಕ್ಗೆ ಒಂದು ಸ್ಪಷ್ಟ ಸಂದೇಶ: ನೀರಿಗಾಗಿ ಭಾರತ ಒತ್ತಡಕ್ಕೆ ಬೀಳಲ್ಲ. ಇದು ಹೊಸ ಯುಗದ ಆರಂಭ. ನದಿಯಲ್ಲಿ ಹರಿಯುತ್ತಿರೋದು ಕೇವಲ ನೀರಲ್ಲ, ಇದು ಭಾರತವಿನ ತೀರ್ಮಾನದ ಶಕ್ತಿ. ಇದು ಚೀನಾಬ್ ನದಿ. ಇದು ನಮ್ಮ ನದಿಗಳ ಶಾಂತ ದೃಶ್ಯ. ಡ್ಯಾಮ್ಗಳ ಗೇಟ್ ತೆರೆದಿದ್ದು ನೀರು ಪಾಕ್ವರೆಗೆ ಹರಿದು ಹೋಗುತ್ತಿತ್ತು. ಕೃಷಿಗೆ ನೀರಿನ ಪೂರೈಕೆ, ಜನರ ಕುಡಿಯುವ ನೀರು ಎಲ್ಲವೂ ಸಹಜವಾಗಿತ್ತು. ಆದರೆ ಈಗ ಡ್ಯಾಮ್ಗಳ ಗೇಟ್ ಕ್ಲೋಸ್, ಬಂದ್ ಆಯ್ತು ನೀರಿನ ನದಿಯ ಹರಿವು. ಭಾರತ ತನ್ನ ಹಕ್ಕಿನ ನೀರನ್ನು ಪಾಕ್ಗೆ ತಡೆದಿದೆ. ಪಾಕ್ಗೆ ಈಗ ಹೆಜ್ಜೆ ಹೆಜ್ಜೆಗೂ ಶಾಕ್. ನದಿಯ ಹರಿವು ಇಲ್ಲದಿದ್ದರೆ ಹೇಗೆ? ಪಾಕಿಸ್ತಾನದ ಕೃಷಿ ಭೂಮಿಗಳು ಬತ್ತಲಾರಂಭಿಸಿವೆ. ಜನರು ಕುಡಿಯುವ ನೀರಿಗೂ ಪರದಾಡುತ್ತಿದ್ದಾರೆ. ಪಾಪಿಗಳಿಗೆ ಜಲಕ್ಷಾಮದ ಭೀತಿ ಶುರುವಾಗಿದೆ. ಇದು ಕೇವಲ ನೀರಿನ ಪ್ರಶ್ನೆ ಅಲ್ಲ, ಇದು ಜಲಯುದ್ಧದ ಪ್ರಾರಂಭ. ಭಾರತ ಇಂಡಸ್ ಜಲ ಒಪ್ಪಂದದ ಅಡಿಯಲ್ಲಿ ತನ್ನ ಹಕ್ಕಿನ ನೀರನ್ನು ಬಳಸಿಕೊಳ್ಳುತ್ತಾ ಪಾಕ್ಗೆ ಕಠಿಣ ಸಂದೇಶ ನೀಡಿದೆ. ಪಾಕ್ಗೆ ಒಂದು ಸ್ಪಷ್ಟ ಸಂದೇಶ: ನೀರಿಗಾಗಿ ಭಾರತ ಒತ್ತಡಕ್ಕೆ ಬೀಳಲ್ಲ. ಇದು ಹೊಸ ಯುಗದ ಆರಂಭ. ನದಿಯಲ್ಲಿ ಹರಿಯುತ್ತಿರೋದು ಕೇವಲ ನೀರಲ್ಲ, ಇದು ಭಾರತವಿನ ತೀರ್ಮಾನದ ಶಕ್ತಿ.